ಒಂದು ಧರ್ಮವನ್ನು ಅಧ್ಯಯನ ಮಾಡ್ದಲೆ, ಎಲ್ಲ ವಿಷಯವನ್ನು ತಿಳ್ಕೊಳ್ದಲೆ ಟೀಕೆ ಮಾಡೋದೇ ಒಂದು ಸಂಪ್ರದಾಯ. ಈ ದೇಶಗಳಲ್ಲಿ ಹಿಂದೂಗಳಿಗೆ ಯಾತಕ್ಕೆ ಆಗ್ತಾ ಇದೆ? ಸನಾತನ ಧರ್ಮನ ಬೈಯೋದೇ ಜಾತ್ಯತೀತ ಧರ್ಮವೇ?
ಬಂಗ್ಲಾದಲ್ಲಿ ಹಿಂದೂಗಳ ಮೇಲೆ ಶೋಷಣೆ ನಡೀತಾ ಇದೆ ಅನ್ನುವಂಥದ್ದು ಕೂಗೆದ್ದಿದೆ. ಸೊ ಈ ಸಂದರ್ಭದಲ್ಲಿ ತಾವೇನು ಹೇಳ್ತೀರಿ? ಯಾಕಂದ್ರೆ ಕೇಂದ್ರ ಸರ್ಕಾರ ಅದಕ್ಕೆ ಮುತುವರ್ಜಿ ವಹಿಸಬೇಕಾಗಿತ್ತು ಇಷ್ಟೊತ್ತಿಗಾಗಲೇ ನಿನ್ನೆ. ಕೇಂದ್ರ ಸರ್ಕಾರ ಅದ ಒಂದು ಲೋಪದೋಷ ಎದ್ದು ಕಾಣುತ್ತಾ ಹೇಗೆ?
ಅಂದರೆ ಈಗ ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಪರಿಸ್ಥಿತಿ, ಹಿಂದೂಗಳು ಭಾಳಷ್ಟು ಸಾಕಷ್ಟು ಸಂಖ್ಯೆಯಲ್ಲಿದ್ದಾರೆ. ಆದರೂ ಸಹ ಈ ಕೆಲವು ಏನು ಇಸ್ಲಾಂ ಧರ್ಮದ ಕೆಲವು ಸಂಘಟನೆಗಳು ಹಿಂದೂಗಳನ್ನೇ ಗುರಿಯಾಗಿ ಮಾಡ್ತಕ್ಕಂಥ ಒಂದು ಬಂದಂಥ ಘಟನೆಗಳು ಈಗ ಕಾಣ್ತಾ ಇದೆ. ಕೇಂದ್ರ ಸರ್ಕಾರದವರು ವಿದೇಶಾಂಗ ಸಂಬಂಧಪಟ್ಟಂಥ ಕಾರ್ಯದರ್ಶಿಗಳು ಅಲ್ಲಿ ಹೋಗಿ ಮಾತಾಡಿ ಬಂದಿದ್ದಾರೆ ಅಂತ ಹೇಳಿ ನಾವು ಪತ್ರಿಕೆಯಲ್ಲಿ ಓದಿದ್ದು. ಕೇಂದ್ರ ಸರ್ಕಾರದ ಗಮನದಲ್ಲಿದೆ ಅನ್ನೋದು ನಮಗೆ ಅನಿಸಿದೆ. ಆ ದೃಷ್ಟಿಯಲ್ಲಿ ಕೇಂದ್ರ ಸರ್ಕಾರ ಕ್ರಮವನ್ನು ತಗೋತಾರೆ ಅನ್ನೋ ನಂಬಿಕೆ ಇದೆ. ಆದರೆ ನಾನು ಹೇಳೋದು ಪ್ರಶ್ನೆ ಬೇರೆ. ಈ ದೇಶಗಳಲ್ಲಿ ಹಿಂದೂಗಳಿಗೆ ಯಾತಕ್ಕೆ ಆಗ್ತಾ ಇದೆ ನೋಡಿ. ಇವತ್ತಿನ ದಿನ ಯುರೋಪಲ್ಲಾಗಲಿ ಲಂಡನ್ನಲ್ಲಾಗಲಿ ಇಸ್ಲಾಂ ಧರ್ಮಕ್ಕೆ ರಕ್ಷಣೆ ಇದೆ. ನಾವೇನು ಇಸ್ಲಾಂ ಧರ್ಮದ ಮೇಲೆ ಗೌರವನೇ ಇದೆ, ಕ್ರಿಶ್ಚಿಯನ್ ಧರ್ಮದ ಮೇಲೂ ಗೌರವ ಇದೆ.
ಬಟ್ ಧರ್ಮ ದೇವರು
ನಮ್ಮ ಉದಾಹರಣೆಗೆ ಒಂದು ಹೇಳ್ತೀನಿ. ನನ್ನ ಆಫೀಸಲ್ಲಿ ಒಬ್ಬ ಕೆಲಸ ಮಾಡ್ತಾ ಇದ್ದಾನೆ, ಬ್ರಾಹ್ಮಣ ಹುಡುಗ, ನನ್ನ ಆಫೀಸಲ್ಲಿ ಲಾಯರ್ ಕೆಲಸ. ಅವನು ಡಿಸೆಂಬರ್ ಇಪ್ಪತ್ತೈದು ಅಂತ ಹೇಳಿ ಬ್ರಾಹ್ಮಣರಲ್ಲಿ ಅವರ ತಂದೆ ಏನು ಹೆಸರಿಟ್ಟಿರ್ಬೋದು? ಯೇಷು ಬಾಬಾ ಮಿಶ್ರಾ ಅಂತ ಇಟ್ಟಿದ್ರು, ಬ್ರಾಹ್ಮಣ ಹುಡುಗ. ಡಿಸೆಂಬರ್ ಇಪ್ಪತ್ತೈದರಲ್ಲಿ ಯೇಸುವಿನ ಜನ್ಮದಿನ ಹುಟ್ಟಿದ್ದಾನೆ ಹುಡುಗ ಅಂತ ಹೇಳಿ ಯೇಸು ಬಾಬಾ ಮಿಶ್ರಾ ಅಂತ ಬ್ರಾಹ್ಮಣರನ್ನು ಹೆಸರಿಟ್ಟಿದ್ದಾರೆ.
ಯೇಸು ಬಾಬಾ ಅಂತ ಹೇಳಿ
ನೋಡಿ, ಇದು ನಮ್ಮ ಒಂದು ಸಂಸ್ಕೃತಿ. ಅವನು ಬಹಳ ದೊಡ್ಡ ಹಿರಿಯ ವಕೀಲ, ಇವತ್ತು ನನ್ನ ಆಫೀಸಲ್ಲಿ ನನ್ನ ಜೊತೆಗೆ ಇದ್ದಾನೆ.
ಸೌಹಾರ್ದತೆ
ಇಷ್ಟು ಒಂದು ವಿಶಾಲ ದೃಷ್ಟಿಯಲ್ಲಿ ನಾವು ಯೋಚನೆ ಮಾಡ್ತೀವಿ. ಜನ ನಮ್ಮನ್ನೇ ಸಂಕುಚಿತ ಅಂತಾರೆ, ನಮ್ಮನ್ನೇ ಹಿಂದೂಗಳನ್ನೇ ಒಂದು ಗುರಿಯಾಗಿ ಇಟ್ಕೊಂಡು ಮಾತಾಡ್ತಾರೆ. ಏನು ಮಾಡೋದು? ಇದೊಂಥರ ಒಂದು ಏನು ವಿರೋಧಾಭಾಸ.
ಅಲ್ಲ, ಈ ಧರ್ಮ ವಿಚಾರ ಬಂದಾಗ ಹಿಂದೂಗಳೇ ಹಿಂದೂಗಳನ್ನು ಬೈಯುವಂಥದ್ದು ಒಂದು ಇದು ನಡೀತಾ ಇದೆ ಇವಾಗ ಇತ್ತೀಚಿನ ದಿನಗಳಲ್ಲಿ.
ನಮ್ಮಲ್ಲಿ ವಿಚಾರವಾದಿಗಳಿದಾರಲ್ಲ, ನಮ್ಮಲ್ಲಿರೋ ವಿಚಾರವಾದಿಗಳಿದಾರಲ್ಲ, ಆ ವಿಚಾರವಾದಿಗಳು ಏನು ಅಂದರೆ ಅವರು ಏನು ನಮ್ಮ ಧರ್ಮವನ್ನು ಬೈಯೋದೇ ಒಂದು ಕೆಲವರಿಗೆ ಫ್ಯಾಷನ್ ಆಗೋಗಿದೆ.
ಅದರಲ್ಲೂ ಸನಾತನ ಧರ್ಮವನ್ನೇ ಹೆಚ್ಚು ಟೀಕೆ ಮಾಡ್ತಾ ಇದ್ದಾರೆ.
ಯಾವ ಧರ್ಮವನ್ನು ಯಾವುದೇ ವಿಷಯವನ್ನಾಗಲಿ ಅದನ್ನು ಅಧ್ಯಯನ ಮಾಡ್ದಲೇ ಹೇಳಬಾರ್ದು. ಅಧ್ಯಯನ ಮಾಡಬೇಕು ಅಂತ ಹೇಳಿದ್ರೆ, ಈಗ ಉದಾಹರಣೆಗೆ ಶಂಕರಾಚಾರ್ಯರ ಹಿಂದೆ ಕುಮಾರಿಲ್ ಭಟ್ರು ಅಂತಿದ್ದರು. ಅವರು ವೈದಿಕ ಧರ್ಮವನ್ನು ಏನು ಬೌದ್ಧ ಧರ್ಮವನ್ನು ಅಧ್ಯಯನ ಮಾಡಬೇಕು ಅಂತ ಹೇಳಿ ಗುರುಗಳ ಹತ್ರ ಹೋಗಿ ಬುದ್ಧ ಧರ್ಮವನ್ನು ಅಧ್ಯಯನ ಮಾಡಿದ್ರು. ಯಾವುದೋ ಒಂದು ಸಂದರ್ಭದಲ್ಲಿ ಅವ್ರಿಗೆ ಯಾರೋ ವೈದಿಕ ಧರ್ಮವನ್ನು ಟೀಕೆ ಮಾಡುವಾಗ ಅವ್ರ ಕಣ್ಣಲ್ಲಿ ನೀರು ಬಂತು. ಆಗ ಅವರು ಏನು ಅವರನ್ನು ಆಗ ಅವರನ್ನೇನೋ ಬೆಟ್ಟದಿಂದ ಮುಲುಗ್ ತಳ್ತಾರೆ, ಅದಾದ ಮೇಲೆ ಆಗುತ್ತೆ. ಅದಾದ ಮೇಲೆ ಅವರೇನು ಹೇಳ್ತಾರೆ, ನಾನು ಬುದ್ಧ ಧರ್ಮದಲ್ಲಿ ಬೌದ್ಧ ಧರ್ಮದಲ್ಲಿ ಏನು ವಿಷಯ ತಿಳ್ಕೊಳ್ಳೋಕೆ ಹೋದೆ, ಆದರೆ ನಾನು ಬುದ್ಧ ಧರ್ಮದಲ್ಲಿ ಗುರುಗಳ ಹತ್ರ ಅಧ್ಯಯನ ಮಾಡಿ ಅದಕ್ಕೆ ವಿರೋಧವನ್ನು ಮಾಡೋದ್ರಿಂದ ನಾನು ಗುರುದ್ರೋಹ ಮಾಡಿದಾಗಾಯಿತು ಅಂತ ಹೇಳಿ ಒಂದು ಕಡೆ ಇದರಲ್ಲಿ ಅವರು ಪ್ರಾಣವನ್ನೇ ತ್ಯಾಗ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಶಂಕರಾಚಾರ್ಯ ಆಗುತ್ತೆ. ಆ ರೀತಿಯಾಗಿ ಯೋಚನೆ, ಒಂದು ಧರ್ಮವನ್ನು ಅಧ್ಯಯನ ಮಾಡ್ದಲೆ ಎಲ್ಲ ವಿಷಯವನ್ನು ತಿಳ್ಕೊಳ್ದಲೆ ಟೀಕೆ ಮಾಡೋದೇ ಒಂದು ಸಂಪ್ರದಾಯ.
ಈಗ ನೀವು ಟೀಕೆ ಅಂದ ತಕ್ಷಣ ಜ್ಞಾಪಕ ಆಯಿತು, SANATHANA DHARMA ಅಂದ್ರೆ ಶೋಷಣೆ ಮಾಡುವಂಥ ಧರ್ಮ ಅನ್ನೋರು ಜಾಸ್ತಿ ಇದ್ದಾರೆ ಇವತ್ತು. ಅಂಥವ್ರಿಗೆ ಏನು ಹೇಳ್ತೀರಿ ಸರ್?
ನೋಡಿ, ಇವತ್ತಿನ ದಿನ SANATHANA DHARMA ಡೆಂಗ್ಯೂ ಅಂತ ಹೇಳ್ತಾರೆ. ಈತರು ಇದೇ ಪಾರ್ಲಿಮೆಂಟಲ್ಲಿ ಈತ ಇದೇ ಈ ಡಿ ಎಂ ಕೆ ಪಾರ್ಟಿಯ ವ್ಯಕ್ತಿ ಸೆಕ್ಯುಲರಿಸಮ್ ಬಗ್ಗೆ ಮಾತಾಡ್ತಾರೆ. ಸೆಕ್ಯುಲರಿಸಮ್ ಅಂದ್ರೇನು? SANATHANA DHARMA ಬೈಯೋದೇ ಜಾತ್ಯತೀತ ಧರ್ಮವೇ. SANATHANA DHARMAದಲ್ಲಿ ಪ್ರತಿಯೊಬ್ಬರಿಗೂ ಅವಕಾಶ ಇದೆ ಅನ್ನೋದು ವಿಷಯ ಎಷ್ಟು ತಿಳ್ಕೊಂಡಿದ್ದಾರೆ? ಇವರೇನು ಉಪನಿಷತ್ತುಗಳನ್ನು ಓದಿದಾರ, ವೇದವನ್ನು ಅಧ್ಯಯನ ಮಾಡಿದಾರ? ಯಾರು ಈತ, ಯಾರೋ ಇವತ್ತು ತಮಿಳುನಾಡಿನೆಲ್ಲ ಉಪಮುಖ್ಯಮಂತ್ರಿ ಇದ್ದಾರಲ್ಲ, ಅವರ ಮಗ ಸ್ಟಾಲಿನ್ ಅವ್ರ ಮಗ, ಆತ ಏನು ಮಾಡಿ ಉದಯನಿಧಿ ಸ್ಟಾಲಿನ್ ಅಂತ ಏನು ಅಧ್ಯಯನ ಮಾಡಿದ್ದಾನೆ?
ಸ್ಟಾಲಿನ್
ಇವೊಂದು ಕ್ವಾಲಿಫಿಕೇಷನ್ ಏನು? ಅವ್ರ ಮನೇಲಿರೋರೇ ಕ್ರೈಸ್ತ ಮತದವರು, ಆಗಲಿ ಮಾಡಲಿ, ನಮಗೇನು ಯಾವ ಮತವನ್ನು ಮಾಡಿದ್ರೂ ಇಲ್ಲ, ನಾವೇನು ಬೇರೆಯವ್ರ ಮತಾಂತರ ಮಾಡೋ ಪ್ರಶ್ನೆ ಇಲ್ಲ. ನಮ್ಮನ್ನು ಟೀಕೆ ಯಾಕೆ ಮಾಡ್ತೀರಾ?
ಈಗ ನಮ್ಮ ಸಂವಿಧಾನ ರಚನೆ ಮಾಡುವಂಥ ಸಂದರ್ಭದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಕೂಡ ಮನುಸ್ಮೃತಿಯನ್ನು ಅಧ್ಯಯನ ಮಾಡಿದ್ರು ಅಂತ ಕೇಳಿದ್ದೆ ನಾನು, ಅದು ನಿಜಾನ ಸರ್?
ಇದು ಅಂಬೇಡ್ಕರ್ ಅವರೇ ಹೇಳಿದ್ದಾರೆ, ನಾವು ಅದ್ಭುತವಾದಂಥ ಸಂವಿಧಾನವನ್ನು ರಚನೆ ಮಾಡಿದ್ದೀವಿ, ಆದರೆ ಎಲ್ಲಿ ತನಕ ಜನರು ಸಂಕುಚಿತ ಮನೋಭಾವ, ಜಾತಿ ಆಧಾರದ ಮೇಲೆ ನೀವು ಸಂಕುಚಿತ ಮನೋಭಾವದಿಂದ ಆಲೋಚನೆ ಮಾಡಿದ್ರೆ ಎಷ್ಟೇ ಒಳ್ಳೆಯ ಸಂವಿಧಾನ ನಿಮಗೆ ಕೊಟ್ಟರೂ ಸಹ ಆ ಸಂವಿಧಾನವನ್ನು ಪರಿಣಾಮಕಾರಿಯಾಗಿ ಜಾರಿಗೆ ತರೋದು ಸಾಧ್ಯವಿಲ್ಲ. ಜನರು ಈ ರೀತಿಯಾದಂಥ ಜಾತಿ ಜಾತಿಗಳಲ್ಲಿ ಸಂಘರ್ಷ, ಈ ರೀತಿಯಾಗಿ ನೀವು ಸಂಕುಚಿತ ಮನೋಭಾವ, ಏನು ಭ್ರಷ್ಟಾಚಾರ, ಈ ರೀತಿಯಾದಂಥ ನೋಡಿದ್ರೆ ಎಷ್ಟೇ ಒಳ್ಳೆಯ ಸಂವಿಧಾನ ಕೊಟ್ಟರೂ ಸಹ ಆ ಸಂವಿಧಾನದಿಂದ ಉಪಯೋಗ ಆಗೋಲ್ಲ ಅನ್ನೋ ಅಂಶವನ್ನು ಬಿ ಆರ್ ಅಂಬೇಡ್ಕರ್ ಅವರೇ ಹೇಳಿದ್ದಾರೆ. ಆ ದೃಷ್ಟಿಯಲ್ಲಿ ನಾವು ಸನಾತನ ಧರ್ಮದಲ್ಲಿರ್ತಕ್ಕಂಥ ಹೃದಯ ವೈಶಾಲ್ಯ ದೃಷ್ಟಿನೂ ನಾವು ಯೋಚನೆ ಮಾಡಬೇಕು. ಎಲ್ಲ ಮನುಷ್ಯರಿಗೂ ಸಹ ಒಳ್ಳೆಯದಾಗ್ತಕ್ಕಂಥ ತತ್ವವನ್ನು ನಮ್ಮ ಧರ್ಮದಲ್ಲಿ ಹೇಳಿದೆ. ಆಗಲಿ ನಿಮಗೆ ಭಿನ್ನಾಭಿಪ್ರಾಯ ಇರ್ಬೋದು, ಅವರವ್ರ ಧರ್ಮ ಅವ್ರಿಗೆ ಶ್ರೇಷ್ಠ. ಆದರೆ ನಮ್ಮ ಧರ್ಮವನ್ನು ಟೀಕೆ ಮಾಡಬೇಕಾದ್ರೆ ಯಾರು ಬೇಕಾದ್ರೂ ಟೀಕೆ ಮಾಡ್ಬೋದು, ಬೇರೆ ಧರ್ಮವನ್ನು ಮಾತ್ರ ಟೀಕೆ ಮಾಡಿದ್ರೆ ಇದು ಸೆಕ್ಯುಲರಿಸಮ್ ವಿರೋಧ ಆಗುತ್ತೆ ಅನ್ನತಕ್ಕಂಥ ಒಂದು ವಿಚಿತ್ರ ವಾದವನ್ನು ನಾವು ಕೇಳ್ತಾ ಇದ್ದೀವಿ. ಈಗ ತಮಿಳುನಾಡಲ್ಲಿ ಅವ್ರು ಹೇಳಿದ್ರು SANATHANA DHARMA ಡೆಂಗ್ಯೂ ಇದ್ದಾಗೆ, ಓ ಇಲ್ಲ ಯಾರು ಜಾತ್ಯತೀತರು ಇವರು. ನಾವು ನಮ್ಮ ಧರ್ಮದಲ್ಲಿ ಎಲ್ರಿಗೂ ಗೌರವ ಕೊಡಬೇಕು, ಏಕಂ ಸತ್ಯ ಬಹುಧಾ ವಿಪ್ರ ಬಹುಧಾ ವದಂತಿ ಅಂತ ಹೇಳಿರ್ತಕ್ಕಂಥ ಒಂದು ಶ್ಲೋಕದಲ್ಲಿ ಸತ್ಯ ಒಂದೇ, ಅರಸು ಮಾರ್ಗ ನಾನಾ ಮಾರ್ಗಗಳಿದೆ ಅಂತ ಹೇಳಿರ್ತಕ್ಕಂಥ ಒಂದು ವಿಷಯವನ್ನು ಯಾವುದೇ ಒಂದು ಈಗ ಭಗವದ್ಗೀತೆಯಲ್ಲಿ ಎಲ್ಲ ಕೃಷ್ಣ ಹೇಳ್ತಾನೆ, ಎಲ್ಲ ವೇದಾಂತವನ್ನು ಹೇಳ್ತಾನೆ, ಕೊನೆಗೇನು ಹೇಳ್ತಾನೆ, ಯಥೇಚ್ಛಸಿ ತಥಾ ಕುರು, ನಿಂಗೇನು ಸರಿ ಕಾಣುತ್ತೋ ಮಾಡಪ್ಪ ಅಂತ.
ಆದ್ರೆ ಮಾಡ್ಕೋ,
ಇದು ನಮ್ಮ ಧರ್ಮದಲ್ಲಿರೋ ವಿಶಾಲ ದೃಷ್ಟಿ.
ಇಷ್ಟೊಂದು ಅವಕಾಶಗಳು ಇದೆ.
ಆದರೆ ಬೇರೆ ಕಡೆಯಲ್ಲಿ ಹೀಗೆ ಮಾಡಬೇಕು ಅಂತೇಳಿ ನಾವು ಯೋಚನೆ ಮಾಡಿ ಮಾಡಿ ಅಂತಕ್ಕಂಥ ಒಂದು ಸ್ವಾತಂತ್ರ್ಯ ಇದೆ.
ಆ ಅದೆಲ್ಲ ಒಂದು ಪಕ್ಕಕ್ಕೆ ಇಡೋಣ. ಈ ಧರ್ಮವನ್ನು, Sanatana Dharma ದಲ್ಲಿರ್ತಕ್ಕಂಥ ಅನವಶ್ಯಕವಾಗಿ ಟೀಕೆ ಮಾಡೋದು, ಅನವಶ್ಯಕವಾಗಿ ತಿಳಿಯೋದು, ಅನವಶ್ಯಕವಾಗಿ ಮನುವಾದಿಗಳು ಅಂತ ಹೇಳೋದು, ಈ ರೀತಿಯಾದಂಥ ಸಂಪ್ರದಾಯ ನಾವು ವಿರೋಧಿಸಬೇಕಾಗುತ್ತೆ.
ಸರ್, ಮಹಾಸಭಾದ ಬಗ್ಗೆ ಒಂದೆರಡು ಪ್ರಶ್ನೆಗಳನ್ನು ಕೇಳ್ತೀನಿ. ಈಗ ಮಹಾಸಭಾಕ್ಕೆ ಯಾವ ರೀತಿ ಸಂಘಟನೆ ಅನಿವಾರ್ಯವಾಗಿದೆ ಮತ್ತು ಸಂಘಟನೆಯನ್ನು ಯಾವ ಸ್ವರೂಪದಲ್ಲಿ ಮಾಡಬೇಕಾಗಿದೆ?
ಅಂದರೆ ಈ ಮಹಾಸಭೆ ಏನು ಉದ್ದೇಶ ಏನು ಅಂತ ಹೇಳಿದ್ರೆ, ಯಾರಿಗಾರು ಒಂದು ಕಷ್ಟದಲ್ಲಿದ್ದವರು ನೆರವಾಗೋದು ಒಂದು. ಎರಡನೇದು, ಈ ಸಮಾಜದಲ್ಲಿ ಸನಾತನ ಧರ್ಮವನ್ನು ರಕ್ಷಣೆ ಯಾರು ಮಾಡ್ತಾರೋ ಅವ್ರಿಗೆ ನಾವು ಬೆಂಬಲವನ್ನು ಕೊಡೋದು ನಮ್ಮ ಒಂದು ಪದ್ಧತಿ. ಯಾವುದು ರಾಷ್ಟ್ರಕ್ಕೆ ಒಳ್ಳೇದು ಮಾಡೋದು, ಸದೃಢ ರಾಷ್ಟ್ರ ನಿರ್ಮಾಣ, ನಮ್ಮ ಪೂರ್ವಜರು ಕೊಟ್ಟಂಥ ಸಂಸ್ಕಾರ. ನಮ್ಮದೇ ಮೂರು ಘೋಷವಾಕ್ಯ: ಸಂಸ್ಕಾರ, ಸ್ವಾವಲಂಬನೆ, ಸಂಘಟನೆ. ಇದೆರಡು ನಮ್ಮದು ಘೋಷ. ಸ್ವಾವಲಂಬನೆ, ನಾವು ಒಂದು ನಮ್ಮ ಕಾಲ ಮೇಲೆ ನಾವು ನಿಂತ್ಕೋಬೇಕು, ಯಾರನ್ನು ಹೋಗಿ ಕೇಳದಲ್ಲೇ ಇರತಕ್ಕಂಥ ಒಂದು ಅವಕಾಶ ಬರಬೇಕು. ಏನು ಅನಾಯಾಸೇನ ಮರಣಂ ವಿನಾ ದೈನ್ಯೇನ ಜೀವನಂ ಅನ್ನೋದೇ ನಮ್ಮ ಬ್ರಾಹ್ಮಣರ ಒಂದು ಬಂದಂಥ ಸಮಸ್ಯೆಗಳನ್ನು ಸಹ ಭಗವಂತನ ಎಲ್ಲ ದೈವಕೃಪೆ ಇಲ್ದಲೇ ಯಾವುದೂ ನಡೆಯೋಲ್ಲ ಅನ್ನೋದು ದೈವವನ್ನು ನಂಬಿರ್ತಕ್ಕಂಥ ಸಮುದಾಯವೇ ಬ್ರಾಹ್ಮಣ ಸಮುದಾಯ. ಆ ದೃಷ್ಟಿಯಲ್ಲಿ ಈ ಸಂಘಟನೆ, ಸ್ವಾವಲಂಬನೆ, ಸಂಸ್ಕಾರದ ದೃಷ್ಟಿಯಲ್ಲಿ ವೇದ ವೇದ ಪ ವೇದ ಗುರುಕುಲಗಳಿಗೆ ಸಂರಕ್ಷಣೆ ಕೊಡೋದು, ವೇದ ವಿದ್ಯೆಯನ್ನು ಓದೋರಿಗೆ ಪ್ರೋತ್ಸಾಹವನ್ನು ನೀಡೋದು, ಈ ರೀತಿಯಾದಂಥ ಒಂದು ಕಾರ್ಯಕ್ರಮಗಳೇ ನಮ್ಮ ಸಂಘಟನೆಯ ಮೂಲ ಉದ್ದೇಶ.
ಸರ್, ಬ್ರಾಹ್ಮಣ ಮಹಾಸಭಾದ ಶಕ್ತಿ ಏನು ಮತ್ತು ದೌರ್ಬಲ್ಯ ಏನು?
ಅಂದರೆ ಈ ಶಕ್ತಿ ಅಂದರೆ ನಮ್ಮಲ್ಲಿ ಏನು ಈ ರೀತಿಯಾದಂಥ ಕೆಲಸವನ್ನು ಮಾಡೋದಕ್ಕೆ ಅನೇಕ ಪ್ರಮುಖರಿದ್ದಾರೆ. ಅವ್ರನ್ನೆಲ್ಲ ಒಟ್ಟುಗೂಡಿಸಿದ್ರೆ ಒಂದು ದೊಡ್ಡ ಶಕ್ತಿಯಾಗಿ ಹೊರಹೊಮ್ಮೋದಕ್ಕೆ ಅವಕಾಶ ಇದೆ. ಆದರೆ ನಮ್ಮಲ್ಲಿ ಏನು ಅಂದರೆ ಅದೇನೋ ಹೇಳ್ತಾರಲ್ಲ, ಒಂದು ಏನು ಒಂದಷ್ಟು ಏಡಿಗಳನ್ನು ಒಂದು ಪಾತ್ರೆಯಲ್ಲಿ ಹಾಕಿಟ್ಟರೆ ಒಂದು ಏಡಿ ಮೇಲಕ್ಕೆ ಹೋದರೆ ಇನ್ನೊಂದು ಏಡಿ ಎಳೆಯುತ್ತಂತೆ. ಹಾಗೆ ನಮ್ಮಲ್ಲಿ ಒಂದು ಕೆಲವರಲ್ಲಿ, ಎಲ್ಲರೂ ಅಲ್ಲ, ದುಷ್ಟ ಪ್ರವೃತ್ತಿಯನ್ನು ಒಬ್ಬ ಏನಾದರೂ ಮೇಲಕ್ಕೆ ಹೋಗ್ತಾನೆ ಅಂದರೆ ಇನ್ನು ಹತ್ತು ಜನ ಹೋಗಿ ಅವನ ಕೆಳಗೆ ಎಳೆಯೋದು. ಈ ರೀತಿಯಾದಂಥ ಪ್ರವೃತ್ತಿಯಿಂದ ನಾವು ಏನು ಮಾಡಬೇಕು, ಸೋಷಿಯಲಿ ರೆಲೆವೆಂಟ್ ಆಗಿರೋದು, ನಮ್ಮಿಂದ ಏನೋ ಸರ್ಕಾರದಿಂದ ಏನೋ ಬಂದ್ಬಿಡೋದು, ಬೇರೆ ರೀತಿಯಾದಂಥ ಸೌಲಭ್ಯಗಳನ್ನು ಒದಗಿಸೋದಕ್ಕಿಂತ ಬಡವರಿಗೆ ಒಂದು ರೀತಿಯಾದಂಥ ಸಹಾಯ, ಆರೋಗ್ಯ, ಶಿಕ್ಷಣ ಮತ್ತು ಸಂಸ್ಕಾರ, ವೇದಗಳನ್ನು ರಕ್ಷಣೆ ಮಾಡೋದು, ವೈದಿಕ ಪರಂಪರೆಯನ್ನು ರಕ್ಷಣೆ ಮಾಡೋದು, ಇದು ನಮ್ಮ ಉದ್ದೇಶ. ಉದ್ದೇಶದಲ್ಲಿ ಇನ್ನೂ ಸಫಲ ಆಗಬೇಕಾದ ಮಾಡಬೇಕಾದ ಕೆಲಸ ಬೇಕಾದಷ್ಟಿದೆ. ನಮ್ಮ ಕೈಲಾದ ಸ್ವಲ್ಪ ಮಟ್ಟಿಗೆ ಮಾಡಿದ್ದೀವಿ. ನಮ್ಮಲ್ಲಿ ಆರ್ಥಿಕವಾದಂಥ ದೊಡ್ಡ ಶಕ್ತಿ ನಮಗೇನಿಲ್ಲ. ಹಾಗಾಗಿ ಅನೇಕ ಜನಗಳ ಸಂಪರ್ಕದಿಂದ, ವಿದೇಶದಲ್ಲಿರೋರ ಒಂದು ಸಂಪರ್ಕದಿಂದ ಈ ರೀತಿಯಾದಂಥ ಒಂದು ಒಂದು ಜನರ ಪರಸ್ಪರ ಪರಸ್ಪರಂ ಭಾವಯಂತಹ ಶ್ರೇಯ ಪರಮಾಪ್ಸತ ಅಂತ ಭಗವದ್ಗೀತೆ ಹೇಳ್ತಾರೆ. ನಾವು ಪರಸ್ಪರವಾಗಿ ಒಂದು ಸಹಾಯ ಮಾಡಿಕೊಂಡು ಬೆಳೀತಕ್ಕಂಥ ಒಂದು ಯೋಜನೆ ನಮ್ಮ ಉದ್ದೇಶ.
ಬ್ರಾಹ್ಮಣರ ಮಹಾಸಭಾ ಹುಟ್ಟಿ ಐವತ್ತು ವರ್ಷವಾದಂಥ ಸಂದರ್ಭದಲ್ಲಿ ಅದರಲ್ಲೂ ASHOK HARANAHALLI ಅವರು ಅದರ ನೇತೃತ್ವವನ್ನು ವಹಿಸಿಕೊಂಡಾಗ ಅದರ ಸ್ವರೂಪವೇ ಬದಲಾಯಿತು ಅನ್ನುವಂಥ ಒಂದಷ್ಟು ಜನ ನಿಮ್ಮ ಬಗ್ಗೆ ಬಹಳ ಪ್ರಶಂಸೆಯ ಮಾತನ್ನು ಆಡ್ತಾರೆ. ಈ ಸಂದರ್ಭದಲ್ಲಿ ತಾವು ತಮ್ಮ ಅನುಯಾಯಿಗಳಿಗೆ ಮತ್ತು ಈ ಪದಾಧಿಕಾರಿಗಳಿಗೆ ಮತ್ತು ಬ್ರಾಹ್ಮಣರ ಸಮುದಾಯದಲ್ಲಿರುವಂಥ ಪ್ರತಿಯೊಬ್ಬರಿಗೂ ನಮ್ಮ ವಾಹಿನಿ ಮೂಲಕ ಹೇಳುವಂಥದ್ದೇನು?
ಅಂದರೆ ನಾನು ಅಧಿಕಾರವನ್ನು ವಹಿಸ್ಕೊಂಡಾಗ ಕೋವಿಡ್ ಸಮಯ ಆಗಲೇ ಮುಗಿದಿತ್ತು. ಹಾಗಾಗಿ ಅನೇಕ ಕಷ್ಟದ ಪರಂಪರೆಯೇ ಇತ್ತು. ನಾ ಇದನ್ನೆಲ್ಲ ಒಂದು ಲೆಕ್ಕದಲ್ಲಿ ಒಂದು ಸರಿ ಮಾಡಬೇಕಾದ್ರೆ ಭಾಳಷ್ಟು ಸಮಯ ಆಯಿತು. ಇಡೀ ರಾಜ್ಯದಲ್ಲಿ ಅನೇಕ ಕಡೆ ಪ್ರವಾಸ ಮಾಡಿದ್ದೀನಿ. ಪ್ರತಿಯೊಂದು ಜಿಲ್ಲೆಗೂ ಹೋಗಿ ನನ್ನ ಕೈಲಾದಷ್ಟು ಮಟ್ಟಿಗೆ ಮಾಡಿದ್ದೀನಿ. ಒಂದು ಕಡೆ ವಕೀಲ ವೃತ್ತಿಯನ್ನು ಮಾಡಿ, ಮತ್ತೊಂದು ಕಡೆ ಈ ಸಮಾಜದ ಸಂಘಟನೆಯನ್ನು ಮಾಡಿದ್ದೀನಿ. ನನ್ನ ಉದ್ದೇಶ ಅಂದರೆ ಎಲ್ಲರೂ ಸಹ ಸೇರಿ ಸಮಾಜದಲ್ಲಿ ಪರಸ್ಪರ ಶ್ರೇಯಸ್ಸನ್ನು ಮಾಡ್ತಕ್ಕಂಥ ಎಲ್ಲರೂ ಕೈಗೆ ಜ ಕೈಗೂಡಿಸಿದ್ರೆ ಮಾತ್ರ ಈ ಸಂಘಟನೆ ಯಶಸ್ವಿ ಆಗುತ್ತೆ. ಒಬ್ಬರ ಕೈಲಿ ಏನೂ ಮಾಡೋಕ್ಕಾಗಲ್ಲ. ಅನೇಕರು ಜನ ನನಗೆ ಕೈ ಜೋಡಿಸಿ ಸಹಕಾರವನ್ನು ನೀಡಿದ್ದಾರೆ. ಅನೇಕ ಪ್ರಮುಖರು, ಸಮಾಜದಲ್ಲಿ ಪ್ರಮುಖರು ನೀವು ಹೇಳಿ ನಾವು ನಿಮ್ಮ ಸಹಾಯಕ್ಕಿದ್ದೀವಿ ಅನ್ನೋದು ಮಾಡಿದ್ದಾರೆ. ಅನೇಕ ಸಚಿವರಿದ್ದಾರೆ ಇವತ್ತು, ಎಮ್ ಎಲ್ ಎ ಎರಡೂ ಪಾರ್ಟಿಯಲ್ಲಿ, ಇವತ್ತಿನ ದಿನ ಮೂರು ಪಾರ್ಟಿಯಲ್ಲಿ, ಜೆ ಡಿ ಎಸ್ ಪಾರ್ಟಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಎಲ್ಲರೂ ಸಹ ನಮಗೆ ಒಂಥರ ಬೆಂಬಲವಾಗಿ ಇವತ್ತಿಗೂ ನಿಂತಿದ್ದಾರೆ. ಯಾವುದೇ ಕ್ಷಣದಲ್ಲಿ ಹೋದರೂ ಸಹ ನಾವು ಏನೇ ಸಹಾಯವನ್ನು ಕೇಳಿದ್ರೂ ಪ್ರಮುಖರು ಅನೇಕರು ಸಹಾಯವನ್ನು ನೀಡ್ತಾ ಇದ್ದಾರೆ. ಹಾಗೆ ಮುಂದಿನ ದಿನದಲ್ಲಿ ನಮ್ಮ ಬ್ರಾಹ್ಮಣ ಸಮುದಾಯದವರು ಪರಸ್ಪರ ಭಿನ್ನಾಭಿಪ್ರಾಯವನ್ನು ತೊಡೆದು ಒಂದು ಸಮಾಜ ಸೇವೆ ಅನ್ನೋ ದೃಷ್ಟಿಯಲ್ಲಿ, ಈಗ ನಾವು ಸಮಾಜ ಸೇವೆ ಅಂದರೆ ಬರೀ ಎಲ್ರಿಗೂ ಹೇಗೆ ಸಮಾಜ ಸೇವೆ ಮಾಡ್ತೀವೋ ಬ್ರಾಹ್ಮಣರಿಗೂ ಒಂದು ಸಮಾಜ ಸೇವೆ ಮಾಡ್ತಕ್ಕಂಥ ಒಂದು ಸಂಸ್ಥೆ. ನಾವು ಯಾರಿಗೂ ವಿರೋಧ ಇಲ್ಲ, ಎಲ್ರಿಗೂ ಸಹ ನಮ್ಮ ಬೆಲೆ ಬೇಕು. ನಮ್ಮ ಈಗ ಉದಾಹರಣೆ, ನಾನು ವಕೀಲ ವೃತ್ತಿಯಲ್ಲಿ ನನಗೆ ಎಲ್ಲ ಬೇರೆ ಸಮುದಾಯದವ್ರ ಜೊತೆಗೆ ನನ್ನ ಸಂಪರ್ಕ. ಹಾಸನದಲ್ಲಿ ಶಿಕ್ಷಣ ಸಂಸ್ಥೆ ನಡೆಸ್ತೀನಿ, ಅಲ್ಲಿ ಬೇರೆ ಸಮುದಾಯದವ್ರ ಸಹಾಯದಿಂದನೇ ನಡೆಸ್ತಾ ಇದ್ದೀನಿ. ಆದರೆ ಬ್ರಾಹ್ಮಣರ ಒಂದು ಸಮಸ್ಯೆಗಳನ್ನು ಕೇಳೋ ಒಂದು ಜನ ಬೇಕಲ್ಲ, ಅದಕ್ಕೂ ಒಂದು ಕೇಳೋ, ಎಲ್ರಿಗೂ ಒಂದು ಸಮಸ್ಯೆ ಕೇಳ್ತಕ್ಕಂಥ ಒಂದು ವ್ಯವಸ್ಥೆ ಇದೆ. ಬ್ರಾಹ್ಮಣರ ಸಮಯ ಸಮಸ್ಯೆಗಳನ್ನು ಕೇಳೋ ಒಂದು ವ್ಯವಸ್ಥೆಯಾಗಿ ನಮ್ಮ ಸಂಘಟನೆ ರೂಪುಗೊಳ್ಳಬೇಕು. ಬ್ರಾಹ್ಮಣರೆಲ್ಲ ಇದರಲ್ಲಿ ಕೈ ಜೋಡಿಸ್ಬೇಕು. ನಮ್ಮ ಹದಿನೆಂಟು ಹತ್ತೊಂಬತ್ತು TRIPURAVASINI ಯಲ್ಲಿ ಮಾಡ್ತಕ್ಕಂಥ ಸಮಾವೇಶದಲ್ಲಿ ಶೃಂಗೇರಿ ಗುರುಗಳು ಬರ್ತಾ ಇದ್ದಾರೆ, ಉತ್ತರಾದಿ ಮಠದ ಸ್ವಾಮಿಗಳು ಬರ್ತಾರೆ, ಮಂತ್ರಾಲಯದ ಸ್ವಾಮಿಗಳು ಬರ್ತಾರೆ, ಸೋಸಲೆ ಮಠದ ಸ್ವಾಮಿಗಳು ಬರ್ತಾರೆ, ಅನೇಕ ಯತಿವರಿಯರು ಬರ್ತಾರೆ, ವೀರೇಶಾನಂದ ಸರಸ್ವತಿಗಳು ಬರ್ತಾರೆ, ನಿರ್ಭಯಾನಂದರು ಬರ್ತಾರೆ, ಅನೇಕ ಸಚಿವರು, ಶಾಸಕರು ಎಲ್ಲರೂ ಬರ್ತಾ ಇದ್ದಾರೆ. ಈ ಸಮಾವೇಶದಲ್ಲಿ ಅತ್ಯಂತ ಉತ್ಸಾಹದಿಂದ ಸ್ವಯಂ ಪ್ರೇರಣೆಯಿಂದ ಎಲ್ಲರೂ ಬಂದು ಭಾಗವಹಿಸಿದ್ರೆ ಒಂದು ಸಮಾಜದಲ್ಲಿ ಒಂದು ಸದ್ಭಾವನೆ, ಎಲ್ಲ ಸ ಸಮುದಾಯದಲ್ಲೂ ಒಂದು ಸದ್ಭಾವನೆ ನೆಲೆಸ್ತಕ್ಕಂಥ ಒಂದು ಸಮಾವೇಶ ಆಗಲಿ ಅನ್ನೋದು ನನ್ನ ಆಶಯ.
ಕೊನೆಯ ಪ್ರಶ್ನೆ, ಈ ಒಂದು ಮಹಾ SAMMELANA ಯಾವ ರೀತಿಯಾಗಿ ಒಂದು ಮೈಲಿಗಲ್ಲಾಗಲಿದೆ ಮುಂದಿನ ದಿನಗಳಲ್ಲಿ?
ಅಂದರೆ ಈಗ ಐವತ್ತು ವರ್ಷದ ಒಂದು ಐವತ್ತು ವರ್ಷದಲ್ಲಿ ಸಮಾಜದಲ್ಲಿ ಅನೇಕ ಬದಲಾವಣೆಗಳಾಗಿದೆ. ನಾವೀಗಾಗಲೇ ಹತ್ತು ಸಮಾವೇಶವನ್ನು ಮಾಡಿದ್ದೀವಿ. ಇದು ಹನ್ನೊಂದನೇ ಸಮಾವೇಶ. ಒಂದು ಬ್ರಾಹ್ಮಣರ ಒಂದು ಸಂಘಟನೆ, ಒಂದು ಧರ್ಮ ಸ್ಥಾಪನೆಗೆ ಒಂದು ದಿಕ್ಸೂಚಿಯ ಸಮಾವೇಶ ಆಗಲಿದೆ ಅನ್ನೋದು ನನ್ನ ನಂಬಿಕೆ.
Thank you sir, ಸಾಕಷ್ಟು ಸಮಯ ಕೊಟ್ಟು ನಮ್ಮ ಜೊತೆ ಎಲ್ಲ ಮಾತಾಡಿದ್ರಿ. ನಮ್ಮ ಬ್ರಾಹ್ಮಣರ ಮಹಾಸಭಾದ ವತಿಯಿಂದ ಮತ್ತು ಅದರ ಪದಾಧಿಕಾರಿಗಳ ಪರವಾಗಿ, ನಮ್ಮ ವೀಕ್ಷಕರ ಪರವಾಗಿ ತಮಗೆ ಧನ್ಯವಾದಗಳು.
ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ಇದೇ JANUARY ಅಂದರೆ ಎರಡು ಸಾವಿರದ ಇಪ್ಪತ್ತೈದು JANUARY ಹದಿನೆಂಟು ಮತ್ತು ಹತ್ತೊಂಬತ್ತರಂದು TRIPURAVASINI PALACE GROUND ನಲ್ಲಿ ನಡೀತಾ ಇರುವಂಥ ಬ್ರಾಹ್ಮಣರ ಒಂದು ಮಹಾ SAMMELANA ಅದ್ದೂರಿಯಾಗಿ ನಡೆಯಲಿದೆ. ರಾಜ್ಯದ ಮೂಲೆ ಮೂಲೆಗಳಿಂದ ಬ್ರಾಹ್ಮಣ ಸಮುದಾಯಕ್ಕೆ ಸೇರಿದಂಥ ಜನ, ಬಂಧು ಬಾಂಧವರು ಸೇರಲಿದ್ದಾರೆ. ಇದೊಂದು ಐತಿಹಾಸಿಕ ಮೈಲಿಗಲ್ಲಾಗಲಿದೆ. ಆ ಒಂದು ದಿನ ಬ್ರಾಹ್ಮಣರ ಸಮಸ್ಯೆಗಳು, ಬ್ರಾಹ್ಮಣರ ಶಕ್ತಿ, ಅವರ ಒಂದು ಈ ದೇಶಕ್ಕಾಗಿ, ಈ ನಾಡಿಗಾಗಿ ಕೊಟ್ಟಿರುವಂಥ ಒಂದು ಸೇವೆ, ಇದೆಲ್ಲದರ ಬಗ್ಗೆ ವಿಸ್ತೃತವಾಗಿ ಚರ್ಚೆ ನಡೆಯುವಂಥದ್ದು. ಈ ಒಂದು ಮಹಾ SAMMELANA ಯಶಸ್ವಿಯಾಗಲಿ, ಮುಂದಿನ ದಿನಗಳಲ್ಲಿ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹಾರೈಸ್ತಾ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.